ದಾವಣಗೆರೆ ವಿಶ್ವವಿದ್ಯಾಲಯ BA 6ನೇ ಸೆಮಿಸ್ಟರ್ ಇತಿಹಾಸ ವಿಷಯದ ಕರ್ನಾಟಕ ಇತಿಹಾಸ ಪತ್ರಿಕೆಯ ಮೊದಲನೇ ಘಟಕ ವಿಜಯನಗರ ಸಾಮ್ರಾಜ್ಯ, ಇದರ 5ನೇ ಅವಧಿಯ ಒಂದು ಉಪನ್ಯಾಸ ಇದು. ಇದರಲ್ಲಿ ನಾವು ವಿಜಯನಗರ ಸಾಮ್ರಾಜ್ಯಕ್ಕೆ ಸಂಬಂಧಿಸಿದಂಥ ತಾಳಿಕೋಟೆ ಕದನದ ಪರಿಣಾಮಗಳು ಹಾಗೂ ಇದರ ಈ ಸಾಮ್ರಾಜ್ಯದ ಪತನಕ್ಕೆ ಕಾರಣಗಳನ್ನು ನೋಡೋಣ ಅಂತ. ನಾನು SP Shivaprasad, ಇತಿಹಾಸ ಸಹಾಯಕ ಪ್ರಾಧ್ಯಾಪಕರು, HPPC ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು, ಚಳ್ಳಕೆರೆ. ಮೊದಲನೇದಾಗಿ ನಾವು ಈ ಹಿಂದಿನ ತರಗತಿಯಲ್ಲಿ ತಾಳಿಕೋಟೆ ಕದನದ ಕಾರಣಗಳು ಮತ್ತು ಘಟನೆಗಳನ್ನು ನೋಡಿದ್ವಿ. 1565 ಜನವರಿ 23ರಂದು ತಾಳಿಕೋಟೆ ಅಥವಾ ರಕ್ಕಸ ತಂಗಡಗಿ ಯುದ್ಧ ಏನಾಯಿತು, ಆ ಯುದ್ಧದಿಂದ ಆದ ಅತ್ಯಂತ ಶೀಘ್ರ ಅವಧಿಯಲ್ಲಿ ವಿಜಯನಗರ ಸಾಮ್ರಾಜ್ಯ ಪತನ ಆಯಿತು ಅನ್ನೋದನ್ನು ನಾವಲ್ಲಿ ಗಮನಿಸಿದ್ವಿ. ಅದರಿಂದ ಆದಂಥ ಪರಿಣಾಮಗಳನ್ನು ನೋಡ್ತಾ ಬರೋಣ ಅಂತ. ಮೊದಲನೇದಾಗಿ ವಿಜಯನಗರ ನಗರದ ಭೀಕರವಾದಂಥ ಲೂಟಿ ಮತ್ತು ಅದರ ಸರ್ವನಾಶ ಆಯಿತು. 1567ರಲ್ಲಿ ಭೇಟಿ ನೀಡಿದಂಥ ಸೀಸರ್ ಫ್ರೆಡ್ರಿಕ್ ಅವನ ಹೇಳಿಕೆಯನ್ನು, ಅಂದರೆ ಯುದ್ಧ ನಡೆದ 2 ವರ್ಷಗಳ ನಂತರ ಬಂದಂಥ ಅವನ ಹೇಳಿಕೆಯನ್ನು ನಾವು ಗಮನಿಸೋದಾದರೆ, ವಿಜಯನಗರದ ರಾಜಧಾನಿ, ವಿಜಯನಗರ ರಾಜ್ಯ ಅಂದರೆ ನಗರ ಏನಿತ್ತು, ಆ ನಗರ ಸಂಪೂರ್ಣವಾಗಿ ಪಾಳು ಬಿದ್ದಿದೆ, ಎಲ್ಲ ಕಟ್ಟಡಗಳು ನಾಶ ಆಗಿದ್ದಾವೆ, ಕಾಡು ಪ್ರಾಣಿಗಳು ವಾಸ ಮಾಡ್ತಾ ಇದ್ದಾವೆ, ಗಿಡಗಂಟಿಗಳು ಬೆಳೆದಿದ್ದಾವೆ ಅನ್ನೋ ಒಂದು ಹೇಳಿಕೆಯನ್ನು ಅವನು ಕೊಡ್ತಾನೆ. ಅದೇ ರೀತಿ ಈ ವಿಜಯನಗರ ಮತ್ತು ಸುತ್ತಮುತ್ತಲ ಪ್ರದೇಶಗಳ ಮೇಲೂ ಸಹ ಈ ಶತ್ರು ರಾಜ್ಯ, ಶತ್ರು ಸೈನ್ಯ ದೊಡ್ಡ ಪ್ರಮಾಣದಲ್ಲಿ ದಾಳಿಯನ್ನು ಮಾಡಿ ಅವುಗಳನ್ನು ನಾಶಗೊಳಿಸ್ತು ಮತ್ತು ಲೂಟಿ ಮಾಡ್ತು. ಫರ್ದಾವ ಯಾರು ಮತ್ತು ಇತರೆ ಇತಿಹಾಸಕಾರ ರಾಬರ್ಟ್ ಸಿವೆಲ್ ಅವರ ಪ್ರಕಾರ ಹೇಳೋದಾದರೆ, ಅವರು ವಿಜಯನಗರದ ಇತಿಹಾಸವನ್ನು ಸಂಗ್ರಹಿಸಿದಾಗ ಅವರ ಹೇಳಿಕೆಗಳಲ್ಲಿ ವಿಜಯನಗರದ ಸೈನ್ಯವನ್ನು, ವಿಜಯನಗರವನ್ನು ಲೂಟಿ ಮಾಡಿದಂತಹ ಪ್ರತಿಯೊಬ್ಬ ಸೈನಿಕ ಅವನು ಸಾಕಷ್ಟು ಶ್ರೀಮಂತನಾದ, ಈ ಥರದ ಹೇಳಿಕೆಯನ್ನು ಅವರು ನೀಡ್ತಾರೆ. ಸೊ ಈ ರೀತಿ ವಿಜಯನಗರದ ಒಂದು ಸಮೃದ್ಧ ಮತ್ತು ಶ್ರೀಮಂತಿಕೆ ಅದು ಸಂಪೂರ್ಣವಾಗಿ ಲೂಟಿಯಾಗಿ ನಾಶ ಆಯಿತು. ಎರಡನೇ ಪರಿಣಾಮ ಗಮನಿಸೋದು, ವಿಜಯನಗರ ರಾಜ್ಯ ಪತನಗೊಳ್ತು. ಪತನಗೊಳ್ತು ಅಂದರೆ ಸಂಪೂರ್ಣ ಅಸ್ತಿತ್ವವನ್ನು ಕಳ್ಕೊಳ್ತು ಅನ್ನೋ ಅರ್ಥ ತಗೊಂಡ್ರು ತಪ್ಪೇನಿಲ್ಲ ಇಲ್ಲಿ. ಯಾಕೆ ಅಂತಂದರೆ ಈವರೆಗಾಗಲೇ ಅದರಲ್ಲಿ 3 ರಾಜಮನೆತನಗಳು ಆಳ್ವಿಕೆ ಮಾಡಿತ್ತು, ಸಂಗಮ, ಸಾಳುವ ಮತ್ತು ತುಳುವ. ಅಲ್ಲಿಗೆ ವಿಜಯನಗರ ಸಾಮ್ರಾಜ್ಯದ ವೈಭವ ಅದು ಮುಗೀತು ಅಂತ ಹೇಳ್ಬೋದು. ಅಲ್ಲಿಂದ ಮುಂದೆ ಆಳ್ವಿಕೆ ನಡೆಸಿದಂಥ ಅರವೀಡು ವಂಶ ಏನಿದೆ ಅದು ಪೆನುಗೊಂಡೆಯಿಂದ ಆಳ್ವಿಕೆ ಪ್ರಾರಂಭಿಸಿದ್ರು ಕೂಡ ನಂತರ ಚಂದ್ರಗಿರಿಗೆ, ವೆಲ್ಲೂರಿಗೆ ರಾಜ್ಯವನ್ನು, ರಾಜಧಾನಿಯನ್ನು ಬದಲಾವಣೆ ಮಾಡಬೇಕಾಯಿತು. ಮತ್ತು ಅದರ ಒಂದು ಪ್ರದೇಶ ಈ ಮುಂಚಿನಂತೆ ತುಂಗಭದ್ರಾ ನದಿಯಿಂದ ದಕ್ಷಿಣದ ಸಂಪೂರ್ಣ ಪ್ರದೇಶವನ್ನು ಹಿಡಿತಕ್ಕೆ ತೆಗೆದುಕೊಳ್ಳೋದಕ್ಕೆ ಯಾವತ್ತೂ ಕೂಡ ಸಾಧ್ಯ ಆಗಲೇ ಇಲ್ಲ ಅದರ ಕೈಲಿ. ಅದು ಸುತ್ತಮುತ್ತಲ ಪೆನುಗೊಂಡ ಮತ್ತು ಸುತ್ತಮುತ್ತಲ ಒಂದಷ್ಟು ಪ್ರದೇಶಗಳಿಗೆ ಮಾತ್ರ ಸೀಮಿತ ಆಗಬೇಕಾಗಿ ಬಂತು. ಮತ್ತು ಪದೇ ಪದೇ ಆದಿಲ್ಶಾಹಿಗಳ ಮತ್ತು ಕುತುಬ್ಶಾಹಿಗಳ ದಾಳಿಗೆ ತುತ್ತಾಗಿ ಅದು ಒಂದು ಸಣ್ಣ ಪಾಳೆಪಟ್ಟಿನ ಪ್ರಮಾಣಕ್ಕೆ ಅದು ತೃಪ್ತಿ ಪಡಬೇಕಾಯಿತು. ಇದು ಮತ್ತೊಂದು ಪರಿಣಾಮ. ಮತ್ತೊಂದು ನಾವು ನೋಡೋದು, ಈ ಯುದ್ಧದಲ್ಲಿ ತಾಳಿಕೋಟೆ ಯುದ್ಧದಲ್ಲಿ ಜಯಗಳಿಸಿದಂತಹ ಶಾಹಿ ರಾಜ್ಯಗಳಾದ ಆದಿಲ್ ಶಾಹಿ ಮತ್ತು ಕುತುಬ್ ಶಾಹಿ, ಬಿಜಾಪುರದ ಆದಿಲ್ ಶಾಹಿ ಮತ್ತು ಗೋಲ್ಕೊಂಡದ ಕುತುಬ್ ಶಾಹಿ ರಾಜ್ಯಗಳು ತಮ್ಮ ರಾಜ್ಯವನ್ನು ದಕ್ಷಿಣದ ಕಡೆ ವಿಸ್ತರಿಸಿದವು. ಇಷ್ಟು ವರ್ಷ ದಕ್ಷಿಣದ ಕಡೆ ವಿಸ್ತರಿಸೋದಕ್ಕೆ ತುಂಗಭದ್ರಾ ನದಿಯನ್ನು ದಾಟಿ ಬರೋದಕ್ಕೆ ಸಾಧ್ಯ ಆಗಿರಲಿಲ್ಲ. ಕಾರಣ ಏನು ಅಂತಂದರೆ, ಈ ಕೃಷ್ಣ ಮತ್ತು ತುಂಗಭದ್ರಾ ನದಿಯಿಂದ ದಕ್ಷಿಣಕ್ಕೆ ವಿಜಯನಗರ ಸಾಮ್ರಾಜ್ಯ ಪ್ರಬಲವಾಗಿತ್ತು. ವಿಜಯನಗರ ಸಾಮ್ರಾಜ್ಯದ ಈ ಉಳಿದಂಥ ಪ್ರದೇಶಗಳೆಲ್ಲ ವಿಜಯನಗರದ ಅಧೀನದಲ್ಲಿದ್ದು. ಈಗ ವಿಜಯನಗರ ಸಾಮ್ರಾಜ್ಯ ಅದು ನಾಶಗೊಂಡಿದ್ದರಿಂದಾಗಿ ಈ ರಾಜ್ಯಗಳು ದಕ್ಷಿಣದಲ್ಲಿ ಮೈಸೂರಿನವರೆಗೂ ಮತ್ತು ಕೆಲವು ಸಂದರ್ಭದಲ್ಲಿ ಮದುರೈವರೆಗೂ ಕೂಡ ಆದಿಲ್ಶಾಹಿ ರಾಜ್ಯ ವಿಸ್ತರಣೆ ಆಗೋದಕ್ಕೆ ಸಾಧ್ಯ ಆಯಿತು. ಗೋಲ್ಕೊಂಡ ರಾಜ್ಯ ಇವತ್ತಿನ ಮದ್ರಾಸ್, ವೆಲ್ಲೂರು ಅಲ್ಲಿವರೆಗೂ ಸಹ ವಿಸ್ತರಣೆ ಆಯಿತು. ನಂತರದ ಒಂದು ಪರಿಣಾಮ ಗಮನಿಸೋದು, ಸುಮಾರು 360 ಪಾಳೆಪಟ್ಟುಗಳು ಈ ಒಂದು ರಾಜಕೀಯ ಸಂದಿಗ್ಧತೆ, ಅರಾಜಕತೆ ಪರಿಸ್ಥಿತಿಯನ್ನು ಬಳಸಿಕೊಂಡು ಸ್ವಾತಂತ್ರ್ಯವನ್ನು ಪಡ್ಕೊಂಡ್ರು. ಇತಿಹಾಸಕಾರರು ಪಟ್ಟಿ ಮಾಡಿರ್ತಕ್ಕಂಥ ಮತ್ತು ದಾಖಲೆಗಳ ಪ್ರಕಾರ ನಾವು ನೋಡ್ತಾ ಬಂದರೆ ಸುಮಾರು 300ಕ್ಕೂ ಹೆಚ್ಚು ಪಾಳೆಪಟ್ಟುಗಳು ಸ್ಪಷ್ಟವಾಗಿ ನಮಗೆ ಚಿತ್ರಣಕ್ಕೆ ಸಿಗ್ತವೆ. ಇತರೆ ಸಣ್ಣ ಪುಟ್ಟ ಪಾಳೆಪಟ್ಟುಗಳೆಲ್ಲವನ್ನು ನಾವು ಲೆಕ್ಕ ಹಾಕಿದ್ರೆ ಸುಮಾರು 360 ಪಾಳೆಪಟ್ಟುಗಳು ಇಲ್ಲಿ ಅಸ್ತಿತ್ವಕ್ಕೆ ಬಂತು. ಅದರಲ್ಲಿ ಪ್ರಮುಖವಾಗಿರುವವು ಕರ್ನಾಟಕದಲ್ಲಿ ಕೆಳದಿ, ಚಿತ್ರದುರ್ಗ, ಬೆಂಗಳೂರು ಅಥವಾ ಯಲಹಂಕ ನಾಡಪ್ರಭುಗಳು, ಮೈಸೂರಿನ ಒಡೆಯರು, ಮಧುರೈನ ಪಾಳೆಗಾರರು, ತಂಜಾವೂರಿನ ಪಾಳೆಗಾರರು ಮತ್ತು ಆಂಧ್ರ ಪ್ರದೇಶದಲ್ಲಿರ್ತಕ್ಕಂಥ ಗುತ್ತಿ, ತಮಿಳುನಾಡಲ್ಲಿ ಮಧುರೈ, ತಂಜಾವೂರು, ಆಂಧ್ರ ಪ್ರದೇಶ. ವಿಜಯನಗರ ಸಾಮ್ರಾಜ್ಯ ಇವತ್ತಿನ ಕರ್ನಾಟಕದ ಅರ್ಧ ಭಾಗ, ಆಂಧ್ರ ಪ್ರದೇಶ, ಸರಿಸುಮಾರು ಆಂಧ್ರ ಪ್ರದೇಶ, ತಮಿಳುನಾಡು, ಕೇರಳ ಎಲ್ಲ ಪ್ರದೇಶವನ್ನು ಒಳಗೊಂಡಿತ್ತು. ಹೆಚ್ಚು ಕಡಿಮೆ ಈ ಇಡೀ ಪ್ರದೇಶದಲ್ಲಿ ಸುಮಾರು 360 ಪಾಳೆಗಾರರು ಸ್ವಾತಂತ್ರ್ಯವನ್ನು ಪಡ್ಕೊಂಡ್ರು. ಈ ಸಣ್ಣ ಪುಟ್ಟ ಪಾಳೆಪಟ್ಟುಗಳ ಒಂದು ಆಡಳಿತ ಪ್ರಾರಂಭ ಆಯಿತು. ನಂತರದ ಪರಿಣಾಮ, ಹಿಂದೂ ಧಾರ್ಮಿಕ ಕೇಂದ್ರಗಳು ಶೀಘ್ರವಾಗಿ ಅವನತಿ ಹೊಂದಿದವು. ಅದನ್ನು ನಾವು ಎರಡು ರೀತಿ ನಾವು ಗಮನಿಸ್ಬೋದು. ಒಂದು, ಮುಸ್ಲಿಂ ದಾಳಿಕೋರರು ದೇವಾಲಯಗಳನ್ನು ಮತ್ತು ಧಾರ್ಮಿಕ ಚಿಹ್ನೆಗಳನ್ನು ನಾಶ ಮಾಡಿದರು. ಹಿಂದೂ ದೇವಾಲಯಗಳನ್ನು ಮತ್ತು ಹಿಂದೂ ಧಾರ್ಮಿಕ ಚಿಹ್ನೆಗಳನ್ನು ನಾಶ ಮಾಡಿದರು. ಇದು ಕೂಡ ಅವನತಿಗೆ ಒಂದು ಕಾರಣ. ಆದರೆ ಇಲ್ಲಿವರೆಗೆ ದೇವಾಲಯಗಳಿಗಿದ್ದಂತಹ ದೇವಾಲಯ, ಮಠಗಳು ಮತ್ತು ಅಗ್ರಹಾರ, ದೇವದಾನ ಇಂಥವಕ್ಕಿದ್ದಂತಹ ರಾಜಾಶ್ರಯದ ಕೊರತೆಯಿಂದಾಗಿ ಸಹ ಇವು ಅವನತಿ ಹೊಂದಬೇಕಾಯಿತು. ಇದು ಮತ್ತೊಂದು ಕಾರಣ. ಅದರ ಜೊತೆಗೆ ದಕ್ಷಿಣ ಭಾರತದಲ್ಲಿ ಅಷ್ಟೇ ಅಲ್ಲ, ಭಾರತದಲ್ಲಿ, ಇಡೀ ಭಾರತದಲ್ಲಿ ಪೋರ್ಚುಗೀಸರು ಅವರು ದುರ್ಬಲರಾಗೋದಕ್ಕೆ ಪ್ರಾರಂಭ ಆಯಿತು. ಯಾಕೆ ಅಂತಂದರೆ ವಿಜಯನಗರ ಪೋರ್ಚುಗೀಸರ ಮಿತ್ರ ರಾಜ್ಯ ಆಗಿತ್ತು ಮತ್ತು ಆದಿಲ್ಶಾಹಿ ರಾಜ್ಯ ಅದರ ಶತ್ರು ರಾಜ್ಯ ಆಗಿತ್ತು. ತಾಳಿಕೋಟೆ ಕದನದಲ್ಲಿ ಪೋರ್ಚುಗೀಸರ ಸ್ನೇಹಿತರು ಅಥವಾ ಗೆಳೆಯರು ಜಯಗಳಿಸಿದ್ರಿಂದಾಗಿ ಪೋರ್ಚುಗೀಸರಿಗೆ ಅಲ್ಲಿಂದ ಮುಂದೆ ಬೆಂಬಲ ಇಲ್ಲದಂತಾಯಿತು ಮತ್ತು ಅದರ ವ್ಯಾಪಾರದ ಏಕಸ್ವಾಮ್ಯದ ಒಪ್ಪಂದಗಳನ್ನು ಈ ಮುಂಚೆ ನಾವು ನೋಡಿದ್ವಿ. ಇಡೀ ವಿಜಯನಗರ ಪ್ರದೇಶದಲ್ಲಿ ದೊರೆತಕ್ಕಂಥ ಭತ್ತ ಮತ್ತು ಸಂಬಾರ ಪದಾರ್ಥಗಳನ್ನು ಅರಬ್ಬರಿಗೆ ಮಾರಾಟ ಮಾಡೋ ಹಾಗಿಲ್ಲ, ಪೋರ್ಚುಗೀಸರಿಗೆ ಮಾತ್ರ ಮಾರಾಟ ಮಾಡಬೇಕು ಅಂತ ಇವರ ಒಂದು ನಿಬಂಧನೆ ಆಗಿದ್ರೆ, ವಿಜಯನಗರದ ನಿಬಂಧನೆ ಪರ್ಷಿಯಾ ಮತ್ತು ಅರೇಬಿಯಾದ ಕುದುರೆಗಳನ್ನು ವಿಜಯನಗರಕ್ಕೆ ಮಾತ್ರ ಮಾರಾಟ ಮಾಡಬೇಕು, ಶಾಹಿ ರಾಜ್ಯಗಳಿಗೆ ಅಲ್ಲ ಅನ್ನೋದು ಇವರ ಒಂದು ವಿಜಯನಗರದ ಒಂದು ನಿಬಂಧನೆ ಆಗಿತ್ತು. ಇದನ್ನು ನಾವು ಗಮನಿಸಿದಾಗ ಪೋರ್ಚುಗೀಸರ ಅತಿ ದೊಡ್ಡ ಗ್ರಾಹಕರು ಮತ್ತು ಅತಿ ದೊಡ್ಡ ಪೂರೈಕೆದಾರರು ಈ ರಾಜಕೀಯ ಅಸ್ತಿತ್ವವನ್ನು ಕಳ್ಕೊಂಡಿದ್ದರಿಂದ ಪೋರ್ಚುಗೀಸರ ಅವನತಿ ಆರಂಭ ಆಯಿತು. ಮತ್ತೊಂದು, ಹಿಂದೂ ವಾಸ್ತುಶಿಲ್ಪ ಮತ್ತು ಸಂಸ್ಕೃತಿಗಳು ವಿರೂಪಗೊಂಡವು. ಮುಸ್ಲಿಂ ದಾಳಿಕೋರರು ವಿಜಯನಗರ ಮತ್ತು ಈ ವಿಜಯನಗರದ ಪ್ರದೇಶದಲ್ಲಿ ಸಾಕಷ್ಟು ದೇವಾಲಯಗಳನ್ನು ಮತ್ತು ಶಿಲ್ಪಗಳನ್ನು ನಾಶಗೊಳಿಸಿದರು. ಹಂಪಿಯಲ್ಲಿ ನಾವಿವತ್ತು ಭೇಟಿ ಕೊಟ್ಟಾಗ ನೋಡ್ತಕ್ಕಂಥ ಬಹುತೇಕ ದೇವಾಲಯಗಳು, ಬಹುತೇಕ ಶಿಲ್ಪಗಳು ಅವು ನಾಶ ಆಗಿರ್ತಕ್ಕಂಥದ್ದು ನಾವು ಕಾಣ್ತೇವೆ. ಅದೇ ರೀತಿ ಮತಾಂತರವೂ ಸಹ ಈ ಒಂದು ಪ್ರದೇಶದಲ್ಲಿ ದೊಡ್ಡ ಪ್ರಮಾಣದಲ್ಲಿ ನಡೆದಿದ್ದರಿಂದ ಹಿಂದೂ ವಾಸ್ತುಶಿಲ್ಪ ಮತ್ತು ಹಿಂದೂ ಸಂಸ್ಕೃತಿಗಳು ನಂತರ ದಿನಗಳಲ್ಲಿ ಪ್ರೋತ್ಸಾಹ ಇಲ್ಲದೆ ಮತ್ತು ಯಾವುದೇ ರಕ್ಷಣೆ ಇಲ್ಲದೆ ವಿರೂಪಗೊಂಡವು. ಮತ್ತೊಂದು ಸ್ವಲ್ಪ ದೂರಗಾಮಿ ಪರಿಣಾಮಗಳನ್ನು ನಾವು ಗಮನಿಸೋದಾದರೆ, ಇದಾಗಿ ಸುಮಾರು 100 ವರ್ಷಗಳಲ್ಲಿ ವಿಜಯನಗರದ ಒಂದು ಭವ್ಯತೆಯಿಂದ ಪ್ರೇರೇಪಣೆ ಪಡೆದಂಥ ಶಿವಾಜಿಯ ಬಾಲ್ಯ ಮತ್ತು ಜೀವನವನ್ನು ಗಮನಿಸಿದಾಗ ವಿಜಯನಗರ ಪ್ರದೇಶಕ್ಕೆ ಅವನು ಭೇಟಿ ಕೊಟ್ಟಿದ್ದ ಅನ್ನೋದು ನಮ್ಮ ಗಮನಕ್ಕೆ ಬರುತ್ತೆ. ಈ ವಿಜಯನಗರದ ವೈಭವದಿಂದ ಪ್ರೇರೇಪಣೆ ಪಡೆದಂಥ ಶಿವಾಜಿ ಮರಾಠ ಸಾಮ್ರಾಜ್ಯವನ್ನು ಸ್ಥಾಪನೆ ಮಾಡ್ದ. ಅಷ್ಟೇ ಅಲ್ಲ, ಅದಕ್ಕಿಂತ ಹೆಚ್ಚು ಕಡಿಮೆ ಅದೇ ಒಂದು ಸಮಕಾಲೀನ ಅವಧಿಯಲ್ಲಿ ನಾವು ಗಮನಿಸೋದು ಔರಂಗಜೇಬ್ ಈ ದಕ್ಷಿಣದಲ್ಲಿದ್ದಂಥ ಈ 5 ಶಾಹಿ ರಾಜ್ಯಗಳ ಮಧ್ಯೆ ಇದ್ದಂಥ ಭಿನ್ನಾಭಿಪ್ರಾಯ ಮತ್ತು ಒಳಜಗಳಗಳ ಲಾಭವನ್ನು ಪಡೆದು ಒಂದೊಂದಾಗಿ ಮೊಘಲರು ಅಲ್ಲಿಂದ ಮುಂದೆ ಒಂದೊಂದು ರಾಜ್ಯಗಳನ್ನು ಗೆಲ್ತಾ ಬಂದರು. ಜಹಾಂಗೀರ್ನ ಕಾಲದಲ್ಲಿ ಅಹಮದ್ನಗರವನ್ನು ವಶಪಡಿಸಿಕೊಳ್ಳಾಯಿತು. ನಂತರ ಶಹಜಹಾನ್ ಕಾಲದಲ್ಲಿ ಬೀರಾರ್ ರಾಜ್ಯವನ್ನು ಅಹಮದ್ನಗರ ಗೆದ್ದಿತ್ತು. ಅಹಮದ್ನಗರ ರಾಜ್ಯವನ್ನು ಮೊಘಲರು ಗೆದ್ದರು. ಶಹಜಹಾನ್ ಕಾಲದಲ್ಲಿ ದಕ್ಷಿಣದ ಮೇಲೆ ದಾಳಿಗಳು ಆರಂಭ ಆದವು. ಔರಂಗಜೇಬನ ಕಾಲದಲ್ಲಿ ಆದಿಲ್ ಶಾಹಿ ಮತ್ತು ಗೋಲ್ಕೊಂಡ ರಾಜ್ಯಗಳನ್ನು ಸಂಪೂರ್ಣವಾಗಿ ವಶಪಡಿಸಿಕೊಳ್ಳಲಾಯಿತು. ಸೊ ಇದರಿಂದಾಗಿ ತಾಳಿಕೋಟೆ ಕದನದಿಂದ ಕೇವಲ ವಿಜಯನಗರ ಸಾಮ್ರಾಜ್ಯ ಒಂದೇ ನಾಶ ಆಗಲಿಲ್ಲ. ತಾಳಿಕೋಟೆ ಯುದ್ಧದ ನಂತರ ಈ ಶಾಹಿ ರಾಜ್ಯಗಳು ಮತ್ತೊಮ್ಮೆ ಪರಸ್ಪರ ತಮ್ಮ ತಮ್ಮಲ್ಲೇ ಯುದ್ಧಗಳನ್ನು ಮಾಡೋದಕ್ಕೆ ಪ್ರಾರಂಭಿಸಿದ್ದು, ಕೊನೆಗೆ ಅವುಗಳ ಅಂತ್ಯಕ್ಕೂ ಕೂಡ ದಾರಿ ಮಾಡಿತು. ಇಷ್ಟು ನಾವು ಪರಿಣಾಮಗಳಲ್ಲಿ ಪಟ್ಟಿ ಮಾಡ್ಬೋದು. ಒಂದು ರೀಕ್ಯಾಪ್ ಒಂದ್ಸರಿ ನೋಡೋಣ. ವಿಜಯನಗರ ಸಾಮ್ರಾಜ್ಯ ಅದು ಲೂಟಿ ಆಯಿತು ಮತ್ತು ನಾಶ ಆಯಿತು. ವಿಜಯನಗರ ರಾಜ್ಯ ಪತನಗೊಂಡು ಸಣ್ಣ ಪ್ರದೇಶಕ್ಕೆ ಸೀಮಿತ ಆಯಿತು. ಶಾಹಿ ರಾಜ್ಯಗಳು ದಕ್ಷಿಣಕ್ಕೆ ವಿಸ್ತರಣೆ ಆದವು. ಸುಮಾರು 360 ಪಾಳೆಪಟ್ಟುಗಳು ಪ್ರಾಬಲ್ಯಕ್ಕೆ ಬಂದವು. ಹಿಂದೂ ಧಾರ್ಮಿಕ ಕೇಂದ್ರಗಳು ಅವನತಿಗೊಂಡು ಪೋರ್ಚುಗೀಸರು ಅವರ ಹಿಡಿತವನ್ನು ಕಳಕೊಂಡು ಅವನತಿ ಹೊಂದೋದಕ್ಕೆ ಪ್ರಾರಂಭಿಸಿದರು. ಹಿಂದೂ ವಾಸ್ತುಶಿಲ್ಪ ಮತ್ತು ಸಂಸ್ಕೃತಿಗಳು ವಿರೂಪಗೊಂಡು ದೂರಗಾಮಿ ಪರಿಣಾಮವಾಗಿ ಮೊಘಲರು ದಕ್ಷಿಣ ಭಾರತದ ಮೇಲೆ ದಾಳಿಗಳು ಮಾಡೋದಕ್ಕೆ ಇದು ಪ್ರೇರೇಪಣೆ ನೀಡಿತು ಮತ್ತು ಮರಾಠ ಸಾಮ್ರಾಜ್ಯ ಸ್ಥಾಪನೆಗೆ ಪ್ರೇರೇಪಣೆಯನ್ನು ನೀಡಿತು. ನಂತರ ನಾವು ವಿಜಯನಗರ ಸಾಮ್ರಾಜ್ಯದ ಪತನಕ್ಕೆ ಕಾರಣಗಳೇನು ಅನ್ನೋದನ್ನು ನೋಡೋಣ ಅಂತ. ವಿಜಯನಗರ ಸಾಮ್ರಾಜ್ಯದ ಪತನಕ್ಕೆ ಕಾರಣಗಳು ಮೊದಲನೇದಾಗಿ ನಾವಿಲ್ಲಿ ಗುರುತಿಸಬೇಕಾಗಿರೋದು ಈ ವಿಜಯನಗರ ಸೈನ್ಯದ ಒಂದು ರಚನೆ ಯಾವ ರೀತಿ ಇತ್ತು ಅನ್ನೋದು. ಮುಂದೆ ನಾವು ವಿಜಯನಗರದ ಆಡಳಿತ ಅನ್ನೋ ವಿಷಯ ಬಂದಾಗ ಇದನ್ನ ನಾವು ಗಮನಿಸ್ತೇವೆ. ವಿಜಯನಗರದ ಸೈನ್ಯ ಅಂತಂದ್ರೆ ಅದು ರಾಜನ ಸೈನ್ಯದ ಜೊತೆಗೆ ಅದಕ್ಕಿಂತ ಹೆಚ್ಚಾಗಿ ನಾಯಂಕ ಪದ್ಧತಿ ಏನಿತ್ತು, ಆ ನಾಯಂಕರು ಒದಗಿಸ್ಕೊಡ್ತಾ ಇದ್ದಂಥ ಸೈನ್ಯದ ಮೇಲೆ ಅದು ಬಹುತೇಕವಾಗಿ ಅವಲಂಬನೆ ಹೊಂದಿತ್ತು. ಹೀಗಾಗಿ ನಾಯಕರು ಒದಗಿಸ್ಕೊಡ್ತಾ ಇದ್ದಂಥ ಸೈನ್ಯ, ಆ ಸೈನ್ಯದಲ್ಲಿ ಇದ್ದಂತಹ ಲೋಪದೋಷಗಳು ವಿಜಯನಗರದ ಪತನಕ್ಕೆ ಅತ್ಯಂತ ಪ್ರಮುಖ ಸೈನಿಕ ಕಾರಣ ಆಯಿತು ಅಂತ ನಾವಿಲ್ಲಿ ಗುರುತಿಸ್ಬೋದು. ಯಾಕೆ ಅಂದರೆ ಈ ನಾಯಕರು ಒದಗಿಸ್ಕೊಡ್ತಾ ಇದ್ದಂಥ ಸೈನ್ಯದಲ್ಲಿ ನಾಯಕತ್ವದ ಕೊರತೆ ಇರ್ತಾ ಇತ್ತು. ಯಾಕೆ ಅಂತಂದರೆ ಅವರಲ್ಲಿ ಇದ್ದಂತಹ ಸೈನಿಕರಿಗೆ ನಾಯಕರು ಯಾರು ಅನ್ನೋದ್ರ ಬಗ್ಗೆ ಸ್ಪಷ್ಟತೆ ಇರ್ತಿರ್ಲಿಲ್ಲ, ಅಥವಾ ಒಬ್ಬೊಬ್ಬ ನಾಯಕನ ಸೈನ್ಯ ಒಬ್ಬೊಬ್ಬನ ಅಡಿಯಲ್ಲಿ ಕೆಲಸ ಮಾಡ್ತಾ ಇತ್ತು. ಇಡೀ ಸೈನ್ಯಕ್ಕೆ ಈಗ ಒಬ್ಬನೇ ನಾಯಕ ಅನ್ನೋದು ಇರ್ತಾ ಇರಲಿಲ್ಲ. ಮತ್ತು ಎರಡನೇದಾಗಿ ವಿಧೇಯತೆಯ ಒಂದು ಪ್ರಶ್ನೆ ಇತ್ತು. ಈ ನಾಯಕರು ಒದಗಿಸ್ಕೊಡ್ತಾ ಇದ್ದಂಥ ಸೈನಿಕರು ಆ ನಾಯಕನಿಗೆ ವಿಧೇಯರಾಗಿರ್ತಿದ್ರು ಅಷ್ಟೇ ಹೊರತು ವಿಜಯನಗರದ ರಾಜನಿಗಲ್ಲ. ಇದು ನಾವೆಲ್ಲಿ ಗಮನಿಸ್ಬೋದು ಅಂದರೆ, ರಾಮರಾಯ ಮರಣ ಹೊಂದಿದ ಅಂದ ತಕ್ಷಣ ವಿಜಯನಗರದ ಪರವಾಗಿ ಇದು ಹೋರಾಟ ಮಾಡಲಿಲ್ಲ. ಅಂದ್ರೆ ಅಲ್ಲಿದ್ದಂಥ ಸೈನ್ಯ ಅದು ವಿಜಯನಗರದ ಸೈನ್ಯ ಆಗಿರಲಿಲ್ಲ, ಅದು ಪಾಳೆಪಟ್ಟುಗಳ ಸೈನ್ಯ ಆಗಿತ್ತು. ಪಾಳೆಪಟ್ಟುಗಳ ಸೈನ್ಯ ಒಗ್ಗಟ್ಟಾಗಿ ಒಂದೇ ಕಡೆ ನಿಂತು ಹೋರಾಟ ಮಾಡ್ತಾ ಇತ್ತು, ವಿಜಯನಗರದ ರಾಜನಿಗೋಸ್ಕರ ಅಲ್ಲ, ಅವರ ಪಾಳೆಗಾರರಿಗೋಸ್ಕರ. ಈ ವಿಧೇಯತೆ ಕೊರತೆ ಕೂಡ ಇದರ ಒಂದು ದೊಡ್ಡ ಅಸಮರ್ಥತೆ ಆಗಿತ್ತು. ಮತ್ತೆ ಈ ಒಂದು ಸೈನ್ಯಕ್ಕೆ ನಿರಂತರವಾದಂಥ ಮತ್ತು ನಿಯಮಿತವಾದಂಥ ತರಬೇತಿ ಇರಲಿಲ್ಲ. ಈ ಕೆಲವರನ್ನ ದಿನಗೂಲಿ ಆಧಾರದಲ್ಲಿ ಕೂಡ ಸೈನಿಕರಾಗಿ ಸೇರಿಸ್ಕೊಂಡಿದ್ರು. ಶಸ್ತ್ರಾಸ್ತ್ರಗಳ ಕೊರತೆ ಸಹ ಇರ್ತಾ ಇತ್ತು. ಅವುಗಳ ಬಳಕೆ ಬಗ್ಗೆ ಅವರಿಗೆ ಗೊತ್ತಿರ್ತಾ ಇರಲಿಲ್ಲ. ಮತ್ತು ಅವ್ರು ಬಳಸ್ತಾ ಇದ್ದಂಥ ಶಸ್ತ್ರಾಸ್ತ್ರಗಳು ಅವು ಅತ್ಯಂತ ಕಳಪೆ ಮಟ್ಟದವಾಗಿರ್ತಾ ಇದ್ವು, ಮತ್ತು ಆಧುನಿಕ ಶಸ್ತ್ರಾಸ್ತ್ರಗಳಿಂದ ಸಾಕಷ್ಟು ದೂರ ಇದ್ರು. ಈ ಎಲ್ಲವಕ್ಕೂ ನಾವು ಒಂದು ಹೋಲಿಕೆ ತಗೋಬಹುದು. ಶಾಹಿ ಅರಸರಲ್ಲಿ 4 ಜನ, 4 ರಾಜ್ಯಗಳು ಒಗ್ಗಟ್ಟಾಗಿ ಒಕ್ಕೂಟ ರಚನೆ ಮಾಡಿಕೊಂಡು ಯುದ್ಧ ಮಾಡಿದ್ರು ಕೂಡ 4 ಜನರ ಗುರಿ ಒಂದೇ ಆಗಿತ್ತು, ವಿಜಯನಗರ ಸಾಮ್ರಾಜ್ಯವನ್ನು ಸೋಲಿಸೋದು. ಆದರೆ ನಾಯಕರ ಸೈನ್ಯದ ಗುರಿ ಏನಾಗಿತ್ತು ಅಂತಂದ್ರೆ ವಿಜಯನಗರದ ಅರಸನನ್ನು ಬೆಂಬಲಿಸೋದು ಅಷ್ಟೇ. ಹಾಗಾಗಿ ವಿಜಯನಗರದ ಅರಸ ಇಲ್ಲ ಅಂದ್ಕೂಡಲೇ ಅದು ಸಹಜವಾಗಿಯೇ ಯುದ್ಧರಂಗದಿಂದ ಪಲಾಯನ ಮಾಡಬೇಕಾಗ್ತದೆ. ಇನ್ನು ಶಸ್ತ್ರಾಸ್ತ್ರಗಳ ವಿಚಾರ ಬಂದರೆ ನಾವು ಈಗ ಪ್ರಸ್ತುತ ಉತ್ಖನನಗಳಲ್ಲಿ ಮತ್ತೆ ಸಿಕ್ಕಿರ್ತಕ್ಕಂಥ ಶಸ್ತ್ರಾಸ್ತ್ರಗಳನ್ನು ಹೋಲಿಕೆ ಮಾಡಿ ನೋಡಿದಾಗ ಗೊತ್ತಾಗುತ್ತೆ. ವಿಜಯನಗರದ ಸೈನಿಕರು ಬಳಸ್ತಾ ಇದ್ದಂಥ ಬಿಲ್ಲಿನ ಎತ್ತರ ಸುಮಾರು 4ರಿಂದ 5, 3ರಿಂದ 4 ಅಡಿ ಇದ್ದರೆ, ಈ ಬಿಜಾಪುರದ ಸೈನಿಕರು ಬಳಸ್ತಾ ಇದ್ದಂಥ ಬಿಲ್ಲಿನ ಎತ್ತರ 5ರಿಂದ 7 ಅಡಿವರೆಗೂ ಇರ್ತಾ ಇತ್ತು. ಮತ್ತು ಬಿಲ್ಲುಗಳು ಮತ್ತು ಬಾಣಗಳ ಉದ್ದ ವಿಜಯನಗರದ ಅರಸ ಸೈನಿಕರು ಬಳಸ್ತಾ ಇದ್ದಂಥ ಬಾಣದ ಉದ್ದ ಸುಮಾರು 2.5ರಿಂದ 3 ಅಡಿ ಇದ್ದರೆ, ಬಿಜಾಪುರ ಸೈನಿಕರು ಬಳಸ್ತಾ ಇದ್ದಂಥ ಬಾಣದ ಉದ್ದ 4ರಿಂದ 5 ಅಡಿಗಳವರೆಗೆ ಎತ್ತರ ಇರ್ತಾ ಇತ್ತು. ಮತ್ತು ಅಷ್ಟೇ ದಪ್ಪ ಇರ್ತಾ ಇತ್ತು. ಮತ್ತು ಅದರಲ್ಲಿ ಬಳಸ್ತಾ ಇದ್ದಂಥ ಲೋಹದ ಗುಣಮಟ್ಟ ಕೂಡ ಅಷ್ಟೇ ಉತ್ತಮವಾಗಿತ್ತು. ಈ ರೀತಿ ಶಸ್ತ್ರಾಸ್ತ್ರಗಳ ಬಳಕೆನಲ್ಲಿ ಮತ್ತು ಕತ್ತಿ, ಭರ್ಚಿ ಮುಂತಾದ ಸಾಕಷ್ಟು ವಿಚಾರಗಳನ್ನು ನಾವು ಗಮನಿಸಿದಾಗಲೂ ಕೂಡ ವಿಜಯನಗರದ ಸೈನ್ಯ ಹೆಚ್ಚಾಗಿದ್ದರೂ ಕೂಡ ಶಸ್ತ್ರಾಸ್ತ್ರಗಳ ಗುಣಮಟ್ಟ ವಿಜಯನಗರ ಅತ್ಯಂತ ಕಳಪೆ ಗುಣಮಟ್ಟವನ್ನು ಹೊಂದಿತ್ತು ಅನ್ನೋದು ನಮಗೆ ಅರ್ಥ ಆಗುತ್ತೆ. ಈ ಕಳಪೆ ಗುಣಮಟ್ಟದ ಶಸ್ತ್ರಾಸ್ತ್ರಗಳು, ತರಬೇತಿಯ ಕೊರತೆ ಮತ್ತು ವಿಧೇಯತೆಯ ಕೊರತೆ ಮತ್ತು ನಾಯಕತ್ವದ ಗೊಂದಲಗಳು ನಾಯಕರ ಸೈನ್ಯದ ಅಸಮರ್ಥತೆಗಳಾಗಿ ವಿಜಯನಗರದ ಪತನಕ್ಕೆ ಕಾರಣ ಆದವು. ಇನ್ನು ಎರಡನೇದಾಗಿ ವಿಜಯನಗರದ ಸೈನ್ಯ ಮತ್ತು ಸೈನಿಕರಲ್ಲಿದ್ದಂಥ ನೈತಿಕತೆಯ ಕೊರತೆ.
ವಿಜಯನಗರ ಸೈನ್ಯ ಯುದ್ಧದ ಪ್ರದೇಶಗಳಲ್ಲಿ ಅಥವಾ ಯುದ್ಧವನ್ನು ಆರಂಭಿಸಬೇಕಾದ್ರೆ ಆ ಒಂದು ಪ್ರದೇಶವನ್ನ ಒಂದು ಸಣ್ಣ ಊರಿನ ತರ ನಿರ್ಮಾಣ ಮಾಡ್ತಾ ಇತ್ತು. ಊರು ಅಂದ್ರೆ ಅಲ್ಲಿ ಎಲ್ಲಾ ರೀತಿಯ ಸೌಕರ್ಯಗಳಿರ್ತಾ ಇತ್ತು. ಕೊನೆಗೆ ಎಲ್ಲಿವರೆಗೆ ಅಂತಂದ್ರೆ ವೇಶ್ಯಾವಾಟಿಕೆ ಪ್ರದೇಶಗಳು ಸಹನೂ ಅಲ್ಲಿ ರೂಪುಗೊಂಡಿರ್ತಾ ಇತ್ತು. ಅಂದ್ರೆ ವಿಜಯನಗರದ ಸೈನಿಕರು ಹೋರಾಟವನ್ನ ಮಾತ್ರ ಮನೋಭಾವವಾಗಿ ಮಾಡ್ಕೊಂಡಿರ್ತಿರ್ಲಿಲ್ಲ, ತಮ್ಮ ದೈನಂದಿನ ಜೀವನದಲ್ಲಿ ಯುದ್ಧ ಕೂಡ ಒಂದು ಅನ್ನೋ ಒಂದು ನಿರ್ಲಿಪ್ತತೆಯಿಂದ ಯುದ್ಧದಲ್ಲಿ ಭಾಗವಹಿಸ್ತಾ ಇದ್ರು. ಅವರಲ್ಲಿ ಒಂದು ಹೋರಾಟ ಮನೋಭಾವದ ಕೊರತೆ ಇದ್ದಿದ್ದು ನಾವು ಕಾಣ್ತೇವೆ. ಮತ್ತೆ ಅಲ್ಲಿ ಹೋರಾಟ, ತ್ಯಾಗ, ಆತ್ಮಾಹುತಿ, ಬಲಿದಾನ ಇವೆಲ್ಲವಕ್ಕಿಂತ ಹೆಚ್ಚಾಗಿ ಒಂದು ಯುದ್ಧ ಮಾಡಬೇಕಲ್ಲ ಅನ್ನೋ ಒಂದು ಲೌಕಿಕ ವ್ಯವಹಾರಿಕ ಮನೋಭಾವನೆ ಹೆಚ್ಚಾಗಿರ್ತಾ ಇದ್ದಿದ್ದರಿಂದಾಗಿ ಇದು ಸೈನಿಕರ ಒಂದು ಕ್ಷಾತ್ರ ಅಥವಾ ಕ್ಷತ್ರಿಯ ಗುಣವನ್ನು ಹೊಂದಿರಲಿಲ್ಲ ಅಂತ ನಾವಿಲ್ಲಿ ಹೇಳ್ಬೋದು. ಮತ್ತೊಂದು ವ್ಯತ್ಯಾಸ ಶಸ್ತ್ರಾಸ್ತ್ರಗಳ ಸಾಮರ್ಥ್ಯದ ವ್ಯತ್ಯಾಸ ನಾವೀಗಾಗಲೇ ಚರ್ಚೆ ಮಾಡಿದ್ವಿ. ಬಿಲ್ಲು, ಬಾಣ, ಬರ್ಚಿ, ಕತ್ತಿ ಪ್ರತಿಯೊಂದು ವಿಚಾರದಲ್ಲೂ ಕೂಡ ಶಾಹಿ ಸೈನಿಕರು ಬಳಸ್ತಾ ಇದ್ದಂಥ ಶಾಹಿ ಸೈನ್ಯದ ಒಂದು ಗುಣಮಟ್ಟ ಹೆಚ್ಚಾಗಿತ್ತು. ಮತ್ತೊಂದು ಪ್ರಮುಖ ಅಂಶ ನಾವಿಲ್ಲಿ ನೋಡೋದು ಫಿರಂಗಿ ದಳವನ್ನು. ಫಿರಂಗಿ ವಿಜಯನಗರ ಸಾಮ್ರಾಜ್ಯದಲ್ಲಿ ಬಳಸ್ತಾ ಇದ್ದಂಥ ಫಿರಂಗಿಗಳ ಒಂದು ಅಳತೆ, ಗಾತ್ರವನ್ನ ಗಮನಿಸಿದಾಗ ಶಾಹಿ ಒಕ್ಕೂಟದ ಫಿರಂಗಿಗಳು ಅತ್ಯಂತ ಉತ್ತಮ ಗುಣಮಟ್ಟವಾಗಿದ್ವು ಮತ್ತು ಅತಿ ಹೆಚ್ಚು ಶಕ್ತಿಶಾಲಿ ಫಿರಂಗಿಗಳಾಗಿತ್ತು. ಇದಕ್ಕೆ ಉತ್ತಮ ಉದಾಹರಣೆ ಅಂತಂದ್ರೆ ವಿಜಯನಗರದ ಫಿರಂಗಿಗಳನ್ನ ಎತ್ತಿನ ಗಾಡಿಗಳಲ್ಲಿ ಅಥವಾ ಕುದುರೆ ಗಾಡಿಗಳಲ್ಲಿಟ್ಟು ಎಳೆದು ತಗೊಂಡು ಹೋಗ್ಬೋದಾಗಿತ್ತು, ಅಷ್ಟು ಚಿಕ್ಕ ಫಿರಂಗಿಗಳು. ನಾವು ಬಿಜಾಪುರದಲ್ಲಿ ಮಲಿಕ್ ಇ ಮೈದಾನ್ ಅನ್ನೋ ಒಂದು ಫಿರಂಗಿಯನ್ನು ಗಮನಿಸ್ತೇವೆ, ಸುಮಾರು 56 ಟನ್ ತೂಕ ಇರ್ತಕ್ಕಂಥ ಕಂಚಿನ ಫಿರಂಗಿ. ಅದೇ ರೀತಿ ಅಹಮದ್ ನಗರದಲ್ಲಿ ಸುಮಾರು 18 ಅಡಿ ಉದ್ದ ಇರ್ತಕ್ಕಂಥ ಒಂದು ಫಿರಂಗಿಯನ್ನ ಗಮನಿಸ್ಬೋದು, ಸುಮಾರು 36 ಟನ್ ತೂಕ ಇರ್ತಕ್ಕಂಥ ಒಂದು ಫಿರಂಗಿ. ಈ ಅಹಮದ್ ನಗರ, ಬಿಜಾಪುರ, ಗುಲ್ಬರ್ಗ, ಗೋಲ್ಕೊಂಡ ಈ ಕೋಟೆಗಳಲ್ಲಿ ಈಗಲೂ ಕೂಡ ಉಳಿದಿರೋ ಫಿರಂಗಿಗಳನ್ನು ನಾವು ನೋಡಿದ್ರೆ ಈ ಬಹಮನಿ ಒಕ್ಕೂಟದ ಫಿರಂಗಿಗಳು ಎಂತಹ ಗುಣಮಟ್ಟದವಾಗಿದ್ದು ಮತ್ತು ಎಷ್ಟು ದೊಡ್ಡ ಗುಂಡುಗಳನ್ನು ಅದು ಹಾರಿಸ್ತಾ ಇದ್ವು ಅನ್ನೋದನ್ನ ನಾವು ಗಮನಿಸ್ಬೋದು. ಆದರೆ ವಿಜಯನಗರದ ಫಿರಂಗಿಗಳ ಗುಂಡಿನ ಗಾತ್ರ ಮತ್ತು ಅದರ ಒಂದು ಏರಿಯಾ ಎಷ್ಟು ದೂರದವರೆಗೆ ಅದು ಚಿಮ್ಮಬಹುದು ಅನ್ನೋದು ಸಾಕಷ್ಟು ದುರ್ಬಲವಾಗಿತ್ತು ಅನ್ನೋದು ನಮಗಿಲ್ಲಿ ಕಂಡುಬರುತ್ತೆ. ಮತ್ತೊಂದು ಯುದ್ಧ ತಂತ್ರದಲ್ಲಾದಂತಹ ಒಂದು ದೊಡ್ಡ ವ್ಯತ್ಯಾಸ, ವಿಜಯನಗರ ಸೈನ್ಯ ಅದು ಗಜದಳದ ಮೇಲೆ ಅತಿ ಹೆಚ್ಚಿನ ಅವಲಂಬನೆ ಹೊಂದಿತ್ತು. ಆದರೆ ಶಾಹಿ ಸೈನ್ಯ ಅದು ಫಿರಂಗಿ ದಳದ ಮೇಲೆ ಅವಲಂಬನೆಯನ್ನು ಹೊಂದಿತ್ತು. ಗಜದಳ ಅವತ್ತಿನ ಕಾಲದಲ್ಲಿ ಅತ್ಯಂತ ಪ್ರಮುಖವಾದಂಥ ಸೈನ್ಯ ಆಗಿತ್ತು. ಗಜದಳ ಮತ್ತು ಫಿರಂಗಿ ದಳ ಎರಡೂ ಕೂಡ ಅತ್ಯಂತ ಪ್ರಮುಖ ಸೈನ್ಯ. ಯಾಕೆಂದ್ರೆ ಮಧ್ಯಕಾಲೀನ ಯುಗದಲ್ಲಿ ನಾವು ಹೆಚ್ಚಾಗಿ ಕಾಣೋದು ಕೋಟೆಗಳನ್ನ. ಈ ಕೋಟೆಗಳನ್ನ ಭೇದಿಸಬೇಕು ಅಂತಂದ್ರೆ ಎರಡು ಪ್ರಮುಖ ಶಕ್ತಿಗಳು ಇರಲೇಬೇಕು. ಅವು ಯಾವುವು ಅಂದ್ರೆ ಆನೆ ಮತ್ತು ಫಿರಂಗಿಗಳು. ಆದ್ರೆ ಇಲ್ಲಿ ಫಿರಂಗಿಗಳ ಶಬ್ದಕ್ಕೆ ಆನೆಗಳು ಸಾಕಷ್ಟು ಬೇಗ ಗಾಬರಿ ಆಗ್ತಾ ಇದ್ದು ಮತ್ತು ಗೊಂದಲಗೊಂಡು ಸ್ವಂತ ಸೈನ್ಯವನ್ನೇ ತುಳಿದು ಅಲ್ಲೋಲ ಕಲ್ಲೋಲ ಮಾಡ್ತಾ ಇದ್ದು. ಇದೇ ಅವತ್ತು ತಾಳಿಕೋಟೆ ಕದನದಲ್ಲಿ ನಡೆದದ್ದು. ಈ ಒಂದು ಶಾಹಿ ಒಕ್ಕೂಟದ ಸಮರ್ಥ ಫಿರಂಗಿ ದಳದ ಶಬ್ದಕ್ಕೆ ದಿಕ್ಕಾಪಾಲಾಗಿ ಆನೆಗಳು ವಿಜಯನಗರದ ಆನೆಗಳು ವಿಜಯನಗರ ಸೈನ್ಯವನ್ನೇ ಹಾಳು ಮಾಡಿದ್ವು. ಇದು ಒಂದು ಕಾರಣ ಆಯಿತು. ಮತ್ತೊಂದು ಕಾರಣ ನಾವು ಗಮನಿಸೋದು ಕೇಂದ್ರೀಯ ಸೈನ್ಯದ ದುರ್ಬಲ ನಾಯಕತ್ವವನ್ನು.
ಈ ಒಂದು ವಿಜಯನಗರದ ನಾಯಕತ್ವವನ್ನು ವಹಿಸಿಕೊಂಡಿದ್ದು ರಾಮರಾಯ. ಆಗ ಅವನಿಗೆ ಸುಮಾರು 80 ವರ್ಷ ವಯಸ್ಸಾಗಿತ್ತು. 80 ವರ್ಷ ವಯಸ್ಸಾಗಿರೋ ರಾಮರಾಯ ಅವನೇ ನೇರವಾಗಿ ಯುದ್ಧರಂಗದಲ್ಲಿ ಪಾಲ್ಗೊಳ್ತಾ ಇದ್ದಾನೆ ಅಂತಂದ್ರೆ ಇದು ನಮಗೆ ಏನನ್ನು ತೋರಿಸುತ್ತೆ? ಒಂದು, ರಾಮರಾಯನಿಗಿಂತಲೂ ಸಮರ್ಥರು ವಿಜಯನಗರ ಅರಸರ ಸೈನ್ಯದಲ್ಲಿ ಬೇರೆ ಯಾರೂ ಇರಲಿಲ್ಲ ಅನ್ನೋದು ಒಂದು ಕಡೆ ತೋರಿಸ್ಕೊಡುತ್ತೆ. ಅಥವಾ ರಾಮರಾಯನಿಗೆ ವಿಜಯನಗರದ ಬೇರೆ ಯಾವುದೇ ಅಧಿಕಾರಿಗಳ ಮೇಲೆ ನಂಬಿಕೆ ಇರಲಿಲ್ಲ ಅನ್ನೋದು ಮತ್ತೊಂದು ಕಡೆ ತೋರಿಸ್ಕೊಡುತ್ತೆ. ಸೊ ಒಟ್ಟಾರೆ ಹೇಳೋದಾದ್ರೆ ರಾಮರಾಯನಂತ ಒಬ್ಬ ವಯಸ್ಸಾದ ಇರಬಹುದು, ಶಕ್ತಿಶಾಲಿ, ಬಲಶಾಲಿ, ಚಾಣಾಕ್ಷ ಇರಬಹುದು, ಆದರೆ ಅಂತಹ ವಯಸ್ಸಾದಂಥ ರಾಮರಾಯ ಯುದ್ಧವನ್ನು ಮುನ್ನಡೆಸ್ತಾ ಹೋದಾಗ, ಇಡೀ ಯುದ್ಧದ ನಾಯಕತ್ವ ರಾಮರಾಯ ಒಬ್ಬನೇ ಅನ್ನೋ ಒಂದು ಪರಿಸ್ಥಿತಿ ಇದ್ದಾಗ, ರಾಮರಾಯ ಅವನು ಆನೆಯಿಂದ ಕೆಳಗೆ ಬಿದ್ದು ಅಹಮದ್ ನಗರದ ಹುಸೇನ್ ನಿಜಾಮ್ ಶಾ ಅವನ ತಲೆಯನ್ನು ಕಡಿದು ವಿಜಯನಗರದ ಸೈನ್ಯಕ್ಕೆ ತೋರಿಸಿದಾಗ ಇಡೀ ಸೈನ್ಯ ದಿಕ್ಕಾಪಾಲಾಗಿ ಓಡ್ತು. ಇದು ನಮಗೆ ದುರ್ಬಲ ನಾಯಕತ್ವದ ಕುರುಹುಗಳನ್ನು ಸ್ಪಷ್ಟವಾಗಿ ತೋರಿಸ್ಕೊಡುತ್ತೆ. ಅಂದರೆ ರಾಮರಾಯನನ್ನು ಹೊರತುಪಡಿಸಿದ್ರೆ ಬೇರೆ ಇನ್ಯಾರೂ ಕೂಡ ಸೈನ್ಯದಲ್ಲಿ ನಾಯಕರಿರಲಿಲ್ಲ ಅನ್ನೋದು ಇದರಿಂದ ಸ್ಪಷ್ಟವಾಗುತ್ತೆ. ಇದು ಸಹ ವಿಜಯನಗರದ ಪತನಕ್ಕೆ ಕಾರಣವಾಯಿತು. ನಂತರದ ಒಂದು ಕಾರಣ ಮುಸ್ಲಿಂ ಅಧಿಕಾರಿಗಳ ಮೋಸ. ಸೀಸರ್ ಫ್ರೆಡ್ರಿಕ್ ಹೇಳೋ ಪ್ರಕಾರ ತಾಳಿಕೋಟೆ ಯುದ್ಧದಲ್ಲಿ ಇಬ್ಬರು ಮುಸ್ಲಿಂ ಸಹೋದರರು ವಿಜಯನಗರದ ಸೈನ್ಯದಿಂದ ಪಕ್ಷಾಂತರ ಮಾಡಿದರು. ಇದು ತಕ್ಷಣದಲ್ಲಿ ವಿಜಯನಗರದ ಸೋಲಿಗೆ ಕಾರಣ ಆಯಿತು ಅನ್ನೋ ಅಭಿಪ್ರಾಯನ ಪಡ್ತಾರೆ. ರಾಬರ್ಟ್ ಸಿವೆಲ್ ಕೂಡ ಐನುಲ್ ಮುಲ್ಕ್ ಮತ್ತೆ ಗಿಲಾನಿ ಸಹೋದರರು ಅನ್ನೋ ಹೆಸರುಗಳನ್ನ ಮುಂದೆ ಇಡ್ತಾರೆ. ಯುದ್ಧ ಆರಂಭ ಆಗಿ ಕೆಲವೇ ಹೊತ್ತಿನಲ್ಲಿ ಐನುಲ್ ಮುಲ್ಕ್ ಸುಮಾರು 10,000 ಸೈನಿಕರೊಂದಿಗೆ ಪಕ್ಷಾಂತರ ಮಾಡಿದ್ದು ಮತ್ತೆ ಗಿಲಾನಿ ಸಹೋದರರು ಅವರ ಸೈನಿಕರೊಂದಿಗೆ ಸೇರಿ ಪಕ್ಷಾಂತರ ಮಾಡಿದ್ದು. ಈ ಐನುಲ್ ಮುಲ್ಕ್ ಮತ್ತೆ ಗಿಲಾನಿ ಸಹೋದರರು ವಿಜಯನಗರದ ಆಸ್ಥಾನದಲ್ಲಿದ್ದು, ವಿಜಯನಗರದ ಸೈನ್ಯದಲ್ಲಿ ಸೇವೆ ಸಲ್ಲಿಸ್ತಾ ಇದ್ದು, ವಿಜಯನಗರದ ಪರವಾಗಿದ್ದು, ವಿಜಯನಗರದ ಸೇವಕರಾಗಿದ್ದು, ಯುದ್ಧ ನಡೀತಾ ಇದ್ದಂಥ ಸಂದರ್ಭದಲ್ಲಿ ಇದ್ದಕ್ಕಿದ್ದಂತೆ ಪಕ್ಷಾಂತರ ಮಾಡಿದ್ದು, ವಿಜಯನಗರಕ್ಕೆ ದ್ರೋಹವನ್ನು ಮಾಡಿದ್ದು ಈ ಒಂದು ಸಾಮ್ರಾಜ್ಯದ ಪತನಕ್ಕೆ ಕಾರಣ ಆಯಿತು. ಮತ್ತೊಂದು ಕಾರಣ ಇಸ್ಲಾಂ ಧಾರ್ಮಿಕ ಯುದ್ಧದ ಹಿನ್ನೆಲೆ. ನಾವು ಜಿಹಾದ್ ಅಥವಾ ಇಸ್ಲಾಂ ನಂಬಿಕೆಯ ಧಾರ್ಮಿಕ ಯುದ್ಧ ಏನು ಹೇಳ್ತೀವಿ, ಅಹಮದ್ನಗರ, ಬಿಜಾಪುರ, ಗೋಲ್ಕೊಂಡ ಮತ್ತು ಬೀದರ್ಗಳು ಒಗ್ಗಟ್ಟಾದಾಗ ಅವರನ್ನ ಒಗ್ಗಟ್ಟು ಮಾಡಿದ್ದು ಅಂತ ಒಂದೇ ಒಂದು ಶಕ್ತಿ ಅಂದರೆ ಅದು ಇಸ್ಲಾಂ ಧರ್ಮ. ಈ ಇಸ್ಲಾಂ ಧರ್ಮದ ಒಗ್ಗಟ್ಟು ಮತ್ತು ಮುಸ್ಲಿಮೇತರರ ಮೇಲೆ ಯುದ್ಧ ಮಾಡಬೇಕು ಅನ್ನೋ ಒಂದು ಉತ್ಸಾಹ ಏನಿದೆ ಅನ್ನೋ ಒಂದು ಧರ್ಮ, ಧಾರ್ಮಿಕ ಸೇವೆ ಅನ್ನೋ ಹಿನ್ನೆಲೆಯಲ್ಲಿ ಅವರು ಒಗ್ಗಟ್ಟಾಗಿದ್ದು, ಭೇದ ಭಾವಗಳನ್ನು ಮರೆತಿದ್ದು ವಿಜಯನಗರದ ಪತನಕ್ಕೆ ಮತ್ತೊಂದು ಕಾರಣವಾಯಿತು. ಮತ್ತು ಇನ್ನೂ ಕೆಲವು ಇತಿಹಾಸಕಾರರು ಅಭಿಪ್ರಾಯ ಪಡೋ ಪ್ರಕಾರ ಈ ಒಂದು ಅವಧಿಯಲ್ಲಿ ನಡೆದಂತಹ ಧಾರ್ಮಿಕ ಸುಧಾರಣಾ ಚಳವಳಿಗಳಿಂದ, ಅಂದರೆ ವ್ಯಾಸರಾಯರು, ಪುರಂದರದಾಸ, ಕನಕದಾಸ, ವಾದಿರಾಜ ಇಂಥವರ ಈ ಒಂದು ಸಾಮಾಜಿಕ ಸುಧಾರಣಾ ಚಳವಳಿಗಳು, ಮಾಂಸಾಹಾರ ತ್ಯಜಿಸಿದ್ದು, ಶಾಕಾಹಾರ ಅಥವಾ ಸಸ್ಯಾಹಾರವನ್ನು ಮಾತ್ರ ಬಳಸ್ತಾ ಇದ್ದಿದ್ದು, ದೇವರ ಸೇವೆಯಲ್ಲಿ ಹೆಚ್ಚಾಗಿ ತೊಡಗಿಸ್ಕೊಳ್ತಾ ಇದ್ದಿದ್ದು, ಲೌಕಿಕ ವ್ಯವಹಾರಗಳಿಂದ ದೂರ ಇದ್ದು ಆಧ್ಯಾತ್ಮದಲ್ಲಿ ತೊಡಗಿಸ್ಕೊಳ್ತಾ ಇದ್ದಿದ್ದು, ಇದು ಸಾಮಾನ್ಯ ಅತಿ ಹೆಚ್ಚಿನ ಸಂಖ್ಯೆಯ ಜನಸಾಮಾನ್ಯರಲ್ಲಿ ಒಂದು ಕ್ಷತ್ರಿಯ ಅಥವಾ ಒಂದು ಹೋರಾಟದ ಮನೋಭಾವವನ್ನು ಕಡಿಮೆ ಮಾಡ್ತು. ಹೀಗಾಗಿ ನಾಯಕರು ತಂದಂತಹ ಸೈನ್ಯದಲ್ಲಿ ಪೂರ್ಣ ಪ್ರಮಾಣದ ಕ್ಷತ್ರಿಯರು ಅಥವಾ ಹೋರಾಟದ ಮನೋಭಾವದವರು ಇರಲಿಲ್ಲ. ವಿಜಯನಗರದ ಸಾಮ್ರಾಜ್ಯ ಆಂತರಿಕವಾಗಿ ಈ ಒಂದು ಹಿನ್ನೆಲೆಗಳಿಂದ ದುರ್ಬಲ ಆಯಿತು ಅಂತ ಕೆಲವರು ಅಭಿಪ್ರಾಯ ಪಡ್ತಾರೆ. ಇನ್ನು ಇತರ ಕೆಲವು ಕಾರಣಗಳನ್ನು ನಾವಿಲ್ಲಿ ಕೊಡ್ಬೋದು. ಶೈವ ಮತ್ತು ವೈಷ್ಣವ ಭಿನ್ನಾಭಿಪ್ರಾಯಗಳು ವಿಜಯನಗರ ಸಾಮ್ರಾಜ್ಯದಲ್ಲಿ ಇದ್ದಿದ್ದು ನಮಗೆ ಇತ್ತೀಚಿನ ಸಂಶೋಧನೆಗಳಿಂದ ನಮಗೆ ತಿಳಿದು ಬರುತ್ತೆ. ಹಂಪಿಯಲ್ಲಿ ಹಾಳಾಗಿರ್ತಕ್ಕಂಥ ದೇವಾಲಯಗಳು ವೈಷ್ಣವ ದೇವಾಲಯಗಳೇ ಹೆಚ್ಚಾಗಿದ್ದಾವೆ, ಶೈವ ದೇವಾಲಯಗಳು ಹಾಳಾಗಿಲ್ಲ ಅನ್ನೋ ಒಂದು ಅಭಿಪ್ರಾಯವನ್ನು ಪರಿಗಣಿಸಿ, ಮತ್ತು ನಂತರದಲ್ಲಿ ರಾಜಕೀಯ ಇತಿಹಾಸವನ್ನು ಗಮನಿಸ್ತಾ ಬಂದಾಗ ವಿಜಯನಗರದ ಸುಮಾರು 50 ವರ್ಷ ಆಳ್ವಿಕೆ ನಡೆಸಿದಂಥ ಸಂಗಮ ಸಹೋದರರು ಅವರು ಶೈವರಾಗಿದ್ದರು. ಈ 50 ವರ್ಷದಲ್ಲಿ ಶೈವ ಪಂಥಕ್ಕೆ ಹೆಚ್ಚಿನ ಪ್ರೋತ್ಸಾಹ ಸಿಕ್ಕಿತ್ತು. ನಂತರ ಅಧಿಕಾರಕ್ಕೆ ಬಂದಂಥ ಸಾಳುವ ಮತ್ತು ತುಳುವ ಮನೆತನದವರು ವೈಷ್ಣವರಾಗಿದ್ದರು. ಅದರಲ್ಲೂ ಶ್ರೀಕೃಷ್ಣದೇವರಾಯ, ಅಚ್ಯುತರಾಯ ಮತ್ತು ಸದಾಶಿವರಾಯ, ರಾಮರಾಯ ಇವರೆಲ್ಲರೂ ನಿರ್ಮಾಣ ಮಾಡಿದ್ದು ವೈಷ್ಣವ ದೇವಾಲಯಗಳನ್ನು. ಹೀಗಾಗಿ ಸುಮಾರು 50 ವರ್ಷ ರಾಜಾಶ್ರಯ ಪಡೆದಂಥ ಶೈವರು ನಂತರದ ಸುಮಾರು 100 ವರ್ಷದಲ್ಲಿ ರಾಜಾಶ್ರಯವನ್ನು ಕಳ್ಕೊಂಡಿದ್ದು, ಇದು ಶೈವರಿಗೆ ವೈಷ್ಣವರ ಮೇಲೆ ಒಂದು ರೀತಿ ಅಸೂಯೆಯನ್ನು ಹುಟ್ಟುಹಾಕಿದ್ದಿರೋದಕ್ಕೂ ಸಾಧ್ಯತೆಗಳಿದ್ದಾವೆ. ಹೀಗಾಗಿ ಈ ಒಂದು ಭಿನ್ನಾಭಿಪ್ರಾಯಗಳು ಸಹ ನಂತರದಲ್ಲಿ ವಿಜಯನಗರವನ್ನು ಅಭಿವೃದ್ಧಿ ಹೊಂದದಂತೆ, ಮತ್ತೊಮ್ಮೆ ಪುನಶ್ಚೇತನಗೊಳ್ಳದಂತೆ ನಾಶಗೊಳಿಸ್ತು ಅನ್ನೋ ಒಂದು ಅಭಿಪ್ರಾಯಕ್ಕೆ ಬರಬಹುದಾಗಿದೆ. ಅಷ್ಟೇ ಅಲ್ಲ, ಈ ಪಾಳೆಗಾರರ ಮಧ್ಯೆಯೂ ಸಹ ಈ ಶೈವ ಮತ್ತು ವೈಷ್ಣವ ಭೇದ ಭಾವದ ಹೊಂದಾಣಿಕೆಯ ಕೊರತೆಯು ಇದ್ದಿರಬಹುದು ಅನ್ನೋ ಒಂದು ಊಹೆಯನ್ನು ಕೂಡ ನಾವಿಲ್ಲಿ ಮಾಡಬಹುದಾಗಿದೆ. ಸೊ ಮತ್ತೊಮ್ಮೆ ವಿಜಯನಗರದ ಪತನಕ್ಕೆ ಕಾರಣಗಳು ನಾಯಕರ ಸೈನ್ಯದ ಅಸಮರ್ಥತೆಗಳು, ವಿಜಯನಗರ ಸೈನ್ಯದ ನೈತಿಕತೆಯ ಕೊರತೆ, ಶಸ್ತ್ರಾಸ್ತ್ರಗಳ ಸಾಮರ್ಥ್ಯದ ವ್ಯತ್ಯಾಸಗಳು, ಯುದ್ಧತಂತ್ರದ ವ್ಯತ್ಯಾಸಗಳು, ಕೇಂದ್ರದ ದುರ್ಬಲ ನಾಯಕತ್ವ, ಮುಸ್ಲಿಂ ಅಧಿಕಾರಿಗಳಿಂದ ವಿಜಯನಗರಕ್ಕಾದಂಥ ಮೋಸ, ಇಸ್ಲಾಂ ಧಾರ್ಮಿಕ ಯುದ್ಧ, ಧಾರ್ಮಿಕ ಸುಧಾರಣಾ ಚಳವಳಿಯಿಂದ ಕ್ಷತ್ರಿಯ ಗುಣ ಕಡಿಮೆಯಾಗಿದ್ದು, ಶೈವ ವೈಷ್ಣವ ಭಿನ್ನಾಭಿಪ್ರಾಯಗಳು ಮತ್ತು ಪಾಳೆಗಾರರ ನಡುವಿನ ಹೊಂದಾಣಿಕೆಯ ಕೊರತೆ. ಧನ್ಯವಾದಗಳು.